ಏನ್ರ ಕಾಣಿಸ್ಲತ್ತದ ನಿನಗೆ ಚಂದ?
देखो चांद भी देखो कितना वो हो गया है। ನೋಡಿ ಗಾಯ್ಸ್, ಈಗ ಬ್ಲಡ್ ತೆಗಿತಾರ, ಇದು ಬ್ಲಡ್ ಟೆಸ್ಟ್ ಮಾಡ್ಲತ್ತಾರ. मेरे को इसको पता क्या है?
ಹೆಂಗದ ನೋಡ್ರಿ ವಾತಾವರಣ. ಎಲ್ರಿಗೂ ಬೆಳಗಿನ ಶುಭೋದಯ.
Good morning.
Good morning, welcome to Ambika Santosh kutumba vlogs. ರಾತ್ರಿ ಇಬ್ರು ಕಲ್ತೆ ಎಂಡ್ ಮಾಡಿದೆ, ಈಗಲೂ ಇಬ್ರು ಕಲ್ತೆ ಚಾಲು ಮಾಡ್ಲಕತ್ತೀವಿ ನೋಡ್ರಿ. ಈಗ ಬೆಳಗ್ಗೆ ಟೈಮ್ ಈಗ ಎಷ್ಟಾಗಿದೆ ಎಕ್ಸಾಕ್ಟ್? ಈಗ 7 ಆಗ್ಲಕತ್ತದ್ರಿ ಫ್ರೆಂಡ್ಸ್. ಈಗ ನಾ ಎದ್ದೀನಿ, ಏಳಕ್ಕೆ ಲೇಟ್ ಆಯಿತು. ರಾತ್ರಿ ಫುಲ್ ಕೆಮ್ಮಿ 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 ಹಾಲು ಖರಾಬ್ ಆಗಿತ್ತು. ಈಗ ಒಂದು ಕಡೆ ಚಾ ಇಟ್ಟಿನಿ, ಒಂದು ಕಡೆ ಬಡ ಬಡ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಹುರ್ಕೊಳತ್ತೀನಿ. ಮನೆಗೆ ಎಲ್ಲರಿಗೆ ಆರಾಮ್ ತಪ್ಪಿಟ್ಟದ ನೋಡ್ರಿ. ಒಂದಿಷ್ಟು ಅನ್ನ ಪಾಣಿ ಒಂದು ಕ್ವಶನ್ ಕೊಡ್ತೀನಿ. ಚಿಕ್ಕು ಸ್ಕೂಲಿಗೆ ಹೋಗ್ತಾನೆ, ಅದಕ್ಕೋಸ್ಕರ. ನಿಮ್ಗೆ ಹೊರಗಿನ ವಾತಾವರಣ ನೋಡ್ರಿ, ತುಂಬ ಮಸ್ತ್, ಎಕ್ದಮ್ ಸೂಪರ್ ಆಗದ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಅಡುಗೆ ಮಾಡ್ತೀನಿ ನಾನು. ನೋಡ್ರಿ, ಈಗ ಮಳೆ ಗಿಳಿ ಎಲ್ಲ ಬಂತು ರಾತ್ರಿ ಒಳಗೆ. ನಮ್ಮ ಮಳೆ ಅಂದ್ರೆ ಮಳೆ ಹೊಡೆದದ ಫುಲ್ಲ. ಈ ಮಳೆ ನಿಂತದ ನೋಡ್ರಿ ಫ್ರೆಂಡ್ಸ್. ಈಗ ಇದ್ರ ಮೇಲೆ ನೀರು ಹೆಂಗೆ ನಿಂತಾವ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಚಾನು ಏಕ್ದಮ್ ಮಸ್ತ್ ಅನ್ನತ್ತ ಕೂತದ, ಏಕ್ದಮ್ ಟೇಸ್ಟಿ ಟೇಸ್ಟಿ. ಇಲ್ಲ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಶೇಂಗಾ ಪುಟಾಣಿ ಎಲ್ಲ ತೊಗೊಂಡ್ಬಿಟ್ಟು ಪಟ್ಟಂತ ಅನ್ನ ಪಾಣ ಮಾಡ್ಕೊತೀನಿ ರೀ. ನೋಡ್ರಿ, ಈಗ ಮಸ್ತ್ ಅನ್ನತ್ತ ಇಲ್ಲಿ ಚಿತ್ರಾನ್ನ ರೆಡಿ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ಈಗ ಚಹಾ ಕೊಟ್ಟಿನಿ ಚಿಕ್ಕುಗ, ಸಂತೋಷ ಅವ್ರು ಕುಡ್ಲಿತ್ತಾರ. ಟೈಮ್ ಇಲ್ರಿ, ಏಕ್ದಮ್ ನಾನ್ ಸ್ಟಾಪ್ ಕೆಲಸ ನಡ್ದ. ವ್ಯಾನ್ ಒಂದು ಫೋನ್ ಬಂದದ, ಈಗ ಜಲ್ದಿ ಜಲ್ದಿ ಮಾಡ್ತೀನಿ ರೀ ಇದು. ನೋಡ್ರಿ, ನಮ್ಮ ಚಿಕ್ಕೂರಿ ಹಾರು ಹೋದನ್ ಸ್ಕೂಲಿಗೆ ಹೋಗಂಗೆ ತಿಲ್ಲತ್ತಿನ ಅವ್ನು ವ್ಯಾನ್ನವನೇ ಬಂದ ಅನ್ನ ಮಾಡೋ ಟೈಮ್ನಾಗ. ತೊ ಪಾಪ ಅದು ಹೋಯ್ತ್ರಿ ಅದು ಹಾಗೆ. ಸೊ ಈಗ ಇವರು ಹೋಲತ್ತಾರ ನೋಡ್ರಿ ಆಫೀಸಿಗೆ. 10 ದಿನ ಆದ ಬಳಕ ಆಫೀಸ್ಗೆ ಹೋಲಕತ್ತಾರ.
ಬಾಯ್ ಬಾಯ್. 7:30 ಲೇಟ್ ಆಯ್ತು ಇವತ್ತು ಕಂಡಪಟ್ಟಿ.
ಆಯ್ತಾಯ್ತು, ಸಾವ್ಕಾಸ್ ಹೋಗು, ಸಾವ್ಕಾಸ್ ಬಾ. ಏನು ಇವ ಎದಿವ ಹೆಂಗೆ ಕೂತ ನೋಡ್ರಿ. ಅರ್ಧ ಚಾ ಕುಡ್ದು ನೋಡಿ ಪಾಪ ಚಿಕ್ಕಿ ಹಂಗೆ ಹೋಯ್ತದು. ಇವ್ರು ಹೊಲತ್ತಾರ ಫ್ರೆಂಡ್ಸ್. ಈಗ ನಂದು ಮಿಕ್ಕುಂದು ಈಗ ಚಾ ಮತ್ತು ರಸ್ ತೊಗೊಂಡಿನ್ರಿ. ಮತ್ತು ಮಿಕ್ಕಣ ಸಲುವಾಗಿ ನೋಡ್ರಿ ಇಲ್ಲಿ ಚಿತ್ರಾನ್ನ ಮಾಡಿದಲ್ಲಿ ಟಿಫಿನ್ನು ಪ್ಯಾಕ್ ಮಾಡೀನಿ. ಈಗ ಒಯ್ದು ಕೇಸಿಂದ್ರ ಕೊಡ್ತೀನಿ ರೀ ಅವ್ನಿಗೆ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to vlogs. ಈಗ ನೋಡ್ರಿ ಗಾಯ್ಸ್, ನಾನು ಸಾಲಿ ಸ್ಟಾರ್ಟ್ ಆಗಿ ನಾ ಹೊಲ್ತೀನಿ.
ನಮ್ಮ ಮಿಕ್ಕು ಸ್ಕೂಲಿಗೆ ಹೊಂಟಾನ್ರಿ ಈಗ. ಚಲೋ ಚಲೋ, ನೀ ಜಲ್ದಿ ಚಾ ಕುಡಿ. ಈಗ ರೆಡಿ ಆಗೇನೆಲ್ಲ ಆಗೇನು, ಟಿಫಿನ್ ಕಟ್ಟಿನೆಲ್ಲ ಮಾಡೇನ್ರಿ ಒಂದು. ಚಲೋ ಮಮ್ಮಿ, ಜಲ್ದಿ ಕುಡಿ ಕುಡಿ ಕುಡಿ, ಜಲ್ದಿ ಕುಡಿ.
ಈಗ ಮಮ್ಮಿಗೆ ಎಲ್ಲ ಹಾಸಿಗೆ ಮಾಡಿಸ್ತಾಳ. ಮಮ್ಮಿ, ನಾ ಹೋಗ್ತೇನೆ, ಬಾಯ್.
ಬಾಯ್ ಮಮ್ಮಿ. ಒಂದು ಕಡೆ ನಿಂತು ಹೋಗು, ಬಿಲ್ಕುಲ್ ಶಾವ್ ಮಾಡಬೇಡ. ಈಗ ಇಷ್ಟು ದಿನ ಸ್ಕೂಲಿಗೆ ಹೋಗಲ್ಲ, ಶಾಲೆಗೆ ಹೋಗಿ ನಿಮ್ಮ ಮೇಡಮ್ ಒಬ್ರದ್ದು ಫೋನ್ ಬರಬಾರ್ದು. ನಿಂಗೆ ಗೊತ್ತದ ಮಮ್ಮಿ ಮೊದಲೇ ಆರಾಮಿಲ್ಲ ಅಂತ ಕೇಸಿಂದ. ಯಾಕಡೆ ನೋಡತ್ತೀನಿ, ಯಾಕಡೆ ಮಾಡತ್ತೀನಿ, ಏನು ಹೇಳ್ತೀನಿ? ಹಾಂ, ಓಕೆ, ಗುಡ್. ಹಾಂ, ಯಾಕಡೆ ನೋಡ್ತೀನಿ?
ಹಾಂ, ಓಕೆ, ಗುಡ್.
ಗುಡ್. ಏನು?
ಹಾಂ.
ಒಂದು ಕಡೆ ನಿಂತು ಹೋಗು, ಬಿಲ್ಕುಲ್ ಶಾವ್ ಮಾಡಬೇಡ.
ಹ್ಞೂ.
ಬಾಯ್.
ಬಾಯ್.
ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲರೂ ಹೋಗ್ಬಿಟ್ರು. ಚಿಕ್ಕು ಹೋದನ್ ಸ್ಕೂಲಿಗೆ, ಅವ್ರ ಪಪ್ಪ ಆಫೀಸ್ಗೆ ಹೋದರು, ಮಿಕ್ಕುನು ಸ್ಕೂಲಿಗೆ ಹೋಗ್ಬಿಟ್ಟೇನು. 15 ದಿನ ಎಲ್ಲರಿಗೂ ಸುಟ್ಟಿ ಇತ್ತು, ಚೀಲ ಹೊಡೆದ್ರು. ಬಟ್ ಸಂತೋಷ್ ಅವ್ರು ನನಗೆ ಆರಾಮಿಲ್ಲ ಅಂತ ಕೇಸಿ ವರ್ಕ್ ಫ್ರಮ್ ಹೋಮ್ ತೊಗೊಂಡಿರು ನೋಡಿರಿ ಫ್ರೆಂಡ್ಸ್. ಎಲ್ಲರೂ ವಾಪಸ್ ತಮ್ಮ ತಮ್ಮ ಕೆಲಸ ಕಾರ್ಯಕ್ಕೆ ಹೋದ್ರು ನೋಡಿ. ಇದೇ ಲೈಫ್ ರೀ ಫ್ರೆಂಡ್ಸ್, ಹೌದೇ? ಬಂದಿದ್ದು ಬಾ ಅನ್ಬೇಕು, ಹೋಗಿದ್ದು ಹೋಗಿ ಅನ್ಬೇಕು. ನೀವೆಲ್ಲರೂ ಕೇಳ್ತೀರಿ ಯಾಕೆ ಆರಾಮ್ ತಪ್ಪಲದ ಅಂತ. ಏನೋ ನೋಡಿರಿ ಫ್ರೆಂಡ್ಸ್, ಭಾಳ ಹೆಲ್ತ್ ಇಶ್ಯೂಗಳು ಆಗ್ಲಾಗತ್ತಾವ. ಮೈಂಡ್ ಭಾಳ ಡಿಸ್ಟರ್ಬ್ ಡಿಸ್ಟರ್ಬ್ ಇರ್ಲಾಗತ್ತದ. ಏನು ಅಲ್ಲತ್ತದ ಏನೋ ಗೊತ್ತಿಲ್ಲ. ಆದರೆ ಬರೀ ಮೂರು ಜನ ಮಾತು ಕೇಳಿಲ್ಲ ಅಂದ್ರೆ ನಂಗೆ ಭಾಳ ಸಿಟ್ಟೊಂದು ಭಾಳ ಬರ್ತದೆ ರೀ. ಹಂಗೆ ಅಂದ್ಕೇಸಿ ನಂಗೆ BP thyroid ಅದ ರೀ, ಸಿಟ್ಟನ್ನು ಭಾಳ ಅದ ರೀ ನಂದು. ಈಗ ಅವ್ರು ಮೂರು ಜನ ಹೋಗ್ಬಿಟ್ರೆ ಮನೆ ಫುಲ್ ಬಣ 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 ಅನ್ನಿಸ್ಲತ್ತದ ರೀ ನೋಡಿರಿ ನನಗೆ. ನಾ ಏನು ಮಾಡಿದೆ, ನಮ್ಮ ಮಿಕ್ಕು ಹೋಗೋಣ. ಈಗ ಇಷ್ಟು ಚಂದ ಹಾಸಿಗೆ ಎಲ್ಲ ಮಡ್ಚಿ ಮಾಡ್ಕೆಸ ಬೆಡ್ಡೆಲ್ಲ ಜಾಡ್ಸಿ ಮಾಡಿ ಮ್ಯಾಗೆ ಕುಂತು ಬಿಟ್ಟು ನೋಡಿರಿ. ಅಲ್ಲಿ ನೋಡ್ರಿ ರೈಸ್ ಮತ್ತಂದ್ರೆ ಫಿಶ್ ಕರಿ ಅದ ರೀ ಅದ್ರಾಗ. ಮತ್ತು ಈಗ ಚಿತ್ರಾನ್ನನೂ ಮಾಡಿದವ್ರಿ ಮೂರು ಜನಕ್ಕೆ, ಅದೇ ಕಟ್ಕೊಟ್ಟು ಕೊಟ್ಟು ಕೊಟ್ಟು ಕಳ್ಸಿ ನೋಡಿರಿ ಫ್ರೆಂಡ್ಸ್ ನಾ. ಈಗ ನಾನು ನಂದು ವಿಡಿಯೋ ನಾನು ರಾತ್ರಿ ಸಂತೋಷ ಮುನ್ಕೊ ನಿನಗೆ ಆರಾಮಿಲ್ಲ ಅಂತ ಕೆಸಂದ್ರ ಮಾಡಬೇಡ ಅಂದ್ರೆ ಎಡಿಟನ್ನ ಮಾಡಿದ್ದಿಲ್ಲ. ಈಗ ನಾನು ಮಾಡ್ತೀನಿ, ಬಡ ಬಡ ಕುಂತ ಕೆಸ ಸ್ವಲ್ಪ ವಿಡಿಯೋದು ಎಡಿಟ್ ಮಾಡ್ಕೋತೀನಿ. ಆಮ್ಯಾಗ ಸ್ನಾನಕ್ಕೆ ನೀರಿಟ್ಟು ಕಸ ಗುಡಿಸ್ಕೊಂಡು ಮನೆ ಅದು ಒರೆಸ್ಕೊಂಡು ಬಾಂಡೆ ಗಿಂಡೆ ತೊಳ್ಕೊಂಡು ಮಾಡ್ಕೊಂಡು ಸ್ನಾನ ಅದು ಮಾಡಿ ನಾನು ಕ್ಲಾಸಿಗೆ ಅದು ಹೋಗ್ತೀನಿ ನೋಡಿರಿ ಫ್ರೆಂಡ್ಸ್. ಇಷ್ಟೇ ರೀ ಲೈಫ್. ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ ಅಂತ ಕೇಸಿನ. ಬಟ್ ನಾ ಒಂದು ಟೈಪ್ ಬೇರೆ ಕ್ಯಾಟಗರಿ ಅದ. ನಂದು ಹೆಂಗದ, ನನಗೆ ನನ್ನ ಫ್ಯಾಮ್ಲಿ ಭಾಳ ಇಂಪಾರ್ಟೆಂಟ್ ಅದ ರೀ ನನಗೆ ಬೇರೆದರ್ಕಿಂತ ಜಾಸ್ತಿ. ನಾ ಬೇರೆದವ್ರಿಗೆ ಸಾಯ್ಸಕ್ಕೂ ರೆಡಿ ಇದ್ದೀನಿ, ನಾ ಸಾಯ್ಲಕ್ಕೂ ರೆಡಿ ಇದ್ದೀನಿ. ಹಂಗೆ ಆ ರೇಂಜಿಗೆ ಅದ ನೋಡಿರಿ ನನ್ನ ಫ್ಯಾಮ್ಲಿನ ತೊಗೊಂಡು ನಾ ಆ ಟೈಪ್ ಪೊಸೆಸಿವ್ ಇದ್ದೀನಿ ನೋಡಿರಿ ಫ್ರೆಂಡ್ಸ್ ನಾ. ನೋಡಮ್ರಿ ಏನೇನು ಆಗ್ತದೆ ಏನೇನು ಬಿಡ್ತದೆ. ಯಾರ್ಯಾರು ನಮ್ಮ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಲಕತ್ತೀರಿ ನಿಮ್ಮೆಲ್ಲರಿಗೂ thank you so much. ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ಲತ್ತೀರಿ, ಅದಕ್ಕೂ ಕೂಡ thank you so much. ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾ ಯಾವಾಗ ಭೀ ಚಿರಋಣಿ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಶಾರ್ಟ್ ವಿಡಿಯೋಗಳು ಭೀ ಹಾಕೀನಿ ನೋಡಿರಿ, ಅದಕ್ಕೂ ನಿಮ್ಮ ಪ್ರೀತಿ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಮತ್ತೆ ಕಂಟಿನ್ಯೂ ಮಾಡಂಬರ್ರಿ. ನೋಡಿರಿ, ನಾ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡಿನಿ ರೀ, ಚಿತ್ರಾನ್ನ ಮಾಡಿದಲ್ಲ, ಸ್ವಲ್ಪ ನಾಷ್ಟ ಮಾಡತ್ತೀನಿ ರೀ. ಇನ್ನಕ್ಕೆ ಇದ್ರಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ನಾ ಮಾತಾಡ್ಲತ್ತಿದ್ದು ಫೋನಾಗ, ಮನೆಯಿಂದ ಫೋನ್ ಬಂದಿತ್ತು. ಅಷ್ಟು ಗೋಲಿ ಕೂತವ್ರಿ ಈಗ ಅಲ್ಲಿ ಗೋಲಿಗಳು ತೊಗೋಬೇಕು ಹಂಗಂತ ಕೇಸಿ ಒಂದು ಸ್ವಲ್ಪ ನಾಷ್ಟ ಮಾಡತ್ತೀನಿ ನೋಡಿರಿ ನಾ. ನೋಡಿ ಫ್ರೆಂಡ್ಸ್, ನಾ ಒಂದು ಸ್ವಲ್ಪ ರೈಸ್ ತಿನ್ಕೆಸಿನ ಗೋಲಿ ಅದು ಎಲ್ಲ ನುಂಗಿನಿ ಎಲ್ಲ ಮಾಡೀನಿ. ಈಗ ಚಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗ್ಬಿಟ್ರಿ ನೋಡ್ರಿ. ಹೊರಗೆ ಹಿಂಗೆ ಮೌಸಮ್ ಖರಾಬ್ ಅದ ರೀ, ನಾ ಏನು ಹೇಳಿ, ಖತರ್ನಾಕ್ ಅಂದ್ರೆ ಖತರ್ನಾಕ್ ಅದ ನೋಡ್ರಿ ಫ್ರೆಂಡ್ಸ. ತೋ ಈಗ ನಡ್ರಿ ಕ್ಲಾಸಿಗೆ ಹೋಗಮ್. ಈಗ ಮ್ಯಾಮ್ ಫೋನ್ ಮಾಡಿ ನಿನ್ನೆ ಸಾಮಾನು ತೊಗೊಲಿ ನೋಡಿ, ನಿನ್ನೆ ಸಾಮಾನು ಕೊಟ್ಟರೆ ತೊಗೋತೀನಿ. ಈಗ ಎರಡು ತೊಗೊಂಡಿ ನೋಡ್ರಿ, ಇದು ಐ ಪ್ಯಾಲೆಟ್ನು ತೊಗೊಂಡಿನಿ. ಮತ್ತಂದ್ರೆ ನಿನ್ನಿದೇನು ಇದು ಹೇರ್ ಸ್ಪಾದೇನು ತೊಗೊಂಬಂದಿದ್ದಲ್ರಿ ಇನ್ನೂ ಈಗ ರೀ ಕ್ಯೂ ತೊಗೊಂಡು ಹೋಗ್ತೀನಿ ರೀ. ಈಗ ನಾವು ಹಿಂಗೆ ಹೊಂಟೀವಿ ನೋಡ್ರಿ. ಹೋಗಿ ನೋಡ್ರಿ ಯಪ್ಪ ಹೆಂಗದ ನೋಡ್ರಿ, ಮೌಸಮ್ ಮಸ್ತ್ ಅದಲ್ರಿ, ಏಕ್ದಮ್ ಭಾರಿ. ಕ್ಲಾಸಿಗೆ ಬಂದೀನಿ, ಬಟ್ ನಮ್ಮ ಮ್ಯಾಮ್ ಮೀಟಿಂಗ್ ನಡ್ದದ, ಎಲ್ಲರೂ ಸಾಮಾನು ನೋಡಕತ್ತಾರ. ಮ್ಯಾಮ್ ಜರ ಬಿಸಿ है. ಕ್ಯೂಟ್ लग रहा. ನಾ ಈಗ ಲಕ್ಷ್ಮಿಂದ ಈಗ ಹೇರ್ ಸ್ಪಾ ಮಾಡ್ಲಕತ್ತೀನಿ ರೀ. ಸೊ ಅದಕ್ಕೋಸ್ಕರ ನೋಡ್ರಿ, ಕೆರಾಟಿನ್ ತೊಗೊಂಡ್ ಬಂದಾಳ ನೋಡ್ರಿ ಈಕಿ. कहाँ गई लक्ष्मी? इधर अपना सुंदर मुखड़ा दिखा देना थोड़ा सा. ಸೊ ಈಗ ಈಕಿಂದ ಈಗ ಹೇರ್ ಸ್ಪಾ ನಾ ಮಾಡತ್ತೀನಿ, तुम मेरा कल कर देना, ठीक है? ಒಬ್ಬರ ಮ್ಯಾಗ ಒಬ್ಬರು ಟ್ರೈ ಮಾಡ್ಲತ್ತೀವಿ ಈಗ.
इसका शैम्पू भी मैं इस्तेमाल करती हूँ ना।
ನೋಡ್ರಿ, ಹಾಯ್ಕೊಲತ್ತೀನಿ ಇದ್ರಾಗ. ಕೂದಲ್ ಅಕಾರ್ಡಿಂಗ್ ನೀವು ಕ್ರೀಮ್ ತಗೋಬೋದು ನೋಡ್ರಿ. ಕ್ರೀಮ್ ವಿತ್ ಕ್ಯಾಪ್ಸೂಲ್ ಇವು ಇರ್ತಾವಲ್ರಿ, ಇವು ತಗೋಬೇಕು. तुम्हारे बाल के हिसाब से ज़्यादा नहीं, इतना बहुत है लग रहा है मेरे को, इतना बहुत है। मैम, लक्ष्मी के बालों के लिए काफ़ी है ना मैम इतना क्रीम, है ना? इसमें अगर एक कैप्सूल डालना है, दो डाले मैम? इसमें एक कैप्सूल डाले या दो? और क्या फिर आपके बालों में। ಸೊ ಇದಕ್ಕೆ ಇದ್ರೊಳಗೆ ಹಾಕಿ ಚಂದನಕ ಮಿಕ್ಸ್ ಮಾಡ್ಬಿಡ್ಬೇಕು.
कॉल करके बता देना प्लीज।
ನೋಡ್ರಿ, ನಾ ಇದೀಗ ಹೇರ್ ಸ್ಪಾ ಮಾಡ್ಲತ್ತೀನಿ. ಸೊ ನಮ್ಮ ಮ್ಯಾಮ್ ಹೆಂಗೆ ಹೆಂಗೆ ಅಂದಾರ ಆ ಟೈಪ್ ಮಾಡ್ಲಕತ್ತೀನಿ ನೋಡ್ರಿ. ಅಗರ್ಸೆ ಕೂದಲು ಸ್ವಲ್ಪ ಡ್ರೈ ಆಗಿತ್ತಂದ್ರೆ ಒಂದ್ ಚೂರು ನೀರು ಹಾಕಿ ಇದಕ್ಕೆ ಸ್ವಲ್ಪ ಹಸಿ ಮಾಡ್ಕೋಬೇಕಂತಂದ್ರೆ, ಅದಾಗಣ ನಾವೇನು ಕ್ರೀಮ್ ಏನು ಮಿಕ್ಸ್ ಮಾಡಿರ್ತದ ಕ್ರೀಮ್ ಇರ್ತದಲ್ರಿ. ಸೊ ಈ ಕ್ರೀಮ್ ತಗೊಂಡ್ ಕೇಸಿನ ನಾವೇನು ಮಾಡ್ಬೇಕು, ಹಿಂಗೆ ಲೈಟ್ ಲೈಟ್ ಆಗಿ ಹಿಂಗೆ ಹಚ್ಕೋಬೇಕಂತಂದ್ರೆ ನಾವು ಕಲರ್ ಹೆಂಗೆ ಹಚ್ಕೋತೀವಲ್ರಿ ಕೂದಲುಗಳಿಗೆ, ಸೊ ಆಸ್ it is ಹಂಗೆ ಹಚ್ಕೊಂಡು ಎರಡು ಫಿಂಗರ್ಗಳಿಂದ ಇದಕ್ಕೆ ಮಸಾಜ್ ಮಾಡ್ಬೇಕಂತಂದ್ರೆ. ಸೊ ಈ ಟೈಪ್ ಹಿಂಗೆ ಮಸಾಜ್ ಮಾಡ್ಬೇಕು. ಸೊ ಈಗ ಫುಲ್ ಎಲ್ಲ ಕಡೆಗೆ ಹಚ್ಕೆಸಿ ಏನ್ರ ಈ ಟೈಪೇ ಮಸಾಜ್ ಮಾಡ್ಬೇಕ್ರಿ. ಆಮ್ಯಾಗ ಇದಕ್ಕೆ ಒಂದು ಟೈಪ್ ಹಿಂಗೆ ನಾವು ಎಣ್ಣೆ ಹಚ್ಕೊಂಡಾಗ ಏನು ಈ ಟೈಪ್ ಮಸಾಜ್ ಮಾಡ್ತೀವಲ್ಲ, ಹಾಗೆಲ್ಲ ಮಾಡ್ಬೇಕಂತ ಯಾವ ಯಾವ ರೀತಿ ಅವ ಅಂತ ಸ್ಟೆಪ್ ಬೈ ಸ್ಟೆಪ್ ನಾ ಹೇಳ್ತೀನಿ ಅಂತ. ನೋಡ್ರಿ, ಈಗ ಲಾಸ್ಟ್ ಫೈನಲ್ ಐತಿ, ನಾ ಒಂದು ಸ್ಟೆಪ್ ಉಳ್ದದ. ಸೊ ಅದನ್ನ ಮಾಡಿದ್ರೆ ಕಂಪ್ಲೀಟ್ ಆಗ್ಬಿಡ್ತದೆ. ಅದು ಆಗೋಣ ಈಗ ಹೆಡ್ ಮಸಾಜ್ ಮಾಡ್ಬೇಕು. ಸೊ ಮ್ಯಾಮ್ ಹೆಂಗೆ ಹೇಳ್ತಾರ, ಸೊ ಅದೇ ರೀತಿ ಮಾಡಕತ್ತೀನಿ. ಇದು ಮಾಡ್ಕೋತ ಮಾಡ್ಕೋತೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಈಗ ಒಂದು ಹಾಫ್ ಆನ್ ಅವರ್ ಐತಿ. ಹಾಫ್ ಆನ್ ಅವರ್ से ज़्यादा नहीं है ना? 40 मिनट तो हो गए ना लगा। ಒಂದು 40 ನಿಮಿಷ ಆಯ್ತು ನೋಡಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತಿಕ್ಕಿಗೆ ಮಸಾಜ್ ಮಾಡೀನಿ. ಮತ್ತಂದ್ರೆ ಹಿಂಗೆ ಫಿಂಗರ್ದಾಗ ಹಿಂಗೆ ಇವೆಲ್ಲ ಹಿಂಗೆ ಕೂದಲು ತೊಗೊಂಡು ಹಿಂಗೆ ಒಂದು ಟೈಪ್ ಹಿಂಗೆ ನಾಕ್ ಮಾಡಿಕೊಂಡು ಈ ಟೈಪ್ ಮಾಡ್ಬೇಕು, ಹಿಂಗೆ ಟೈಪ್ ಜೋಗ್ಬೇಕಂತ ನೋಡ್ರಿ ಫ್ರೆಂಡ್ಸ್. ಸೊ ಈಗ ಇದೇ ಮಾಡಕತ್ತದ. आपको कैसा लगा मेरे हाथ से हेयर स्पा करवा के, हेयर मसाज करवा के, कैसा लगा आपको?
बहुत अच्छा, बहुत रिलैक्स फील हुआ है।
कम से कम देखना, 1-1.5 घंटा हो गया है ना?
हाँ।
1.5 घंटे से हो रहा है। बस अब कुछ नहीं, अब वॉश कर देंगे, ठीक है?
हाँ।
ಈಗ ಏನಿಲ್ರಿ, ಇನ್ನೊಂದು ಸ್ವಲ್ಪ ಮಸಾಜ್ ಮಾಡಕ್ಕೆ ವಾಶ್ ಮಾಡಿಬಿಡು ಅಂದಾರ್ರಿ ಮ್ಯಾಮ್. लेकिन मैं सोची थोड़ा और <laughs> कर देती हूँ। चलो ऑफ कर, ऑफ कर, क्लिक कर। ನೋಡಿ ಫ್ರೆಂಡ್ಸ್, ಇದಕ್ಕೆ ವಾಶ್ ಹೆಂಗೆ ಮಾಡ್ಬೇಕಂತಂದ್ರೆ ಹಿಂಗೆ ಮಾಡ್ಬೇಕಂತ ಹೇಳಿ ನಮಗೆ ಹೆಂಗೆ ಹೆಂಗಾರ ಅದೇ ರೀತಿ ನಾವು ಒಂದೊಂದು ಸ್ಟೆಪ್ ಮಾಡ್ಲತ್ತೀನಿ.
तुम भी अनिल वाले के यहाँ से ही लेके आए हो? हाँ। फिर
सब लोग उधर से ही लेके आए यार।
हाँ। अच्छा, मैं कॉफी वो ढूंढ।
कुछ ಏನು ಹೇಳತ್ತಾನ, क्या बोला?
Hello guys, welcome to my YouTube channel.
Ambika Santosh kutumba.
Ambika Santosh Kutumba.
Vlogs.
Vlogs.
Yo yo. ए यो यो। मैम, ठीक है मैम, बाय बाय मैम, कल मिलते हैं। हाँ? कल आएंगे, कल करवाएंगे। अभी वो ऐसा कुछ है नहीं, लेकिन ये है कि मुझे ना आंखों में दर्द हो रहा है, थोड़ा सर में दर्द हो रहा है, थोड़ा बॉडी पेन वगैरह होना।
नहीं है बस।
लेकिन खांसी हो रही है बहुत ज़्यादा।
खांसी ज़्यादा। हो गया।
ನಾವು ನೋಡ್ರಿ ಈಗ ಮನೆಗೆ ಬಂದೆವು. ಮನೆಗೆ ಬಂದ್ಬಾಗ ನಾ ಸೀದಾ ಅಡ್ಡೆ ಆಗಿ ನೋಡ್ರಿ ಕೈ ಚಂದನತ ಸಾಬೂನು ಹಚ್ಚಿ ತೊಳ್ಕೊಂಡು ಕೇಸಿನ ಅವ್ರಿಗೆ ಇದು ಮಾಡಿದಲ್ಲ, ಹೇರ್ ಸ್ಮೂತ್ನಿಂಗ್ ಮಾಡಿದಲ್ಲ, ಹಂಗಂತ ಕೇಸಿನ ಹೇರ್ ಸ್ಪಾ. ನಾ ಖರೆ ಹೇಳ್ತೀನಿ ರೀ, ನನಗೆ ಇಟ್ಟು ಕೆಮ್ಮು ಹೊಂಟದ ಮ್ಯಾಗಿನಿಂತ. ನಾ ಅದಕ್ಕೆ ನೀರು ಮಿಕ್ಕು ಅವ್ರಿಗೆ ನಾ ಅದು ತಣ್ಣಗೆ ನೀರ ಮಾಡತ್ತಿದಲ್ಲ ರೀ ಅವ್ರಿಗೆ ಇದು ಹೇರ್ ಮಸಾಜ್ ಅದು. ಕೈ ಅನ್ನೋದು ಫುಲ್ ಹಿಂಗೆ ಶೆಟಿಲಿಕತ್ತ ನೋಡ್ರಿ ಫ್ರೆಂಡ್ಸ್. ನಂಗೆ ಇನ್ನೂ ಚಳಿ ಹೊಕ್ಕೊಬಿಟ್ಟದ ನೋಡ್ರಿ ಮೈಯಾಗ. ನಾಳೆಗೆ ನಾನು ಮಾಡ್ತೀನಿ ಅಂತಂದ್ರೆ ನಾ ಏನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ ನೋಡ್ರಿ ನನಗಂತೂ. ಇಷ್ಟು ಚಳಿ ಚಳಿ ಹತ್ತದಂಗೆ ಆಲತ್ತದ. ಬಂದ್ರೆ ಪ್ಲಸ್ ಇದ್ದ ಹೀಟರ್ ಹಚ್ಕೇಸಿಂದ ನಾನು ಬೆಡ್ ಮ್ಯಾಗ ಮಕ್ಕೊಂಬಿಟ್ಟೆ ನೋಡ್ರಿ ನಾ. ಹೌದಿಲ್ಲ ಮಮ್ಮ? ಇವನು ಈಗ ಬಟ್ಟೆ ಅದು ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ಯಾನ. ಕೂತ್ಕೇಸಿನ ಕಟ್ರ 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 ತಿನ್ಲತ್ತ ನೋಡ್ರಿ. ಯಾರು ಬಂದು ತಿನ್ನಲ್ಲ ತಗೋ, ನಿಂದು ಯಾರು ತಿಂತಾರೆ ಹೇಳಿ ನೋಡಮ್. ಪಾಪ ಅವ್ರು ಅಲ್ಲಿ ನಿಂತು ಬಂದು ನಿಂದು ಕಸ್ಗೋಲ್ ತಗೋ, ತೋರಿಸ್ಬೇಡ ಅಂತಾನೆ.
ಇನ್ನು ಈಗ ಫಿಶ್ ಕರಿ ಅವ ರೀ, ಫಿಶ್ ಫ್ರೈ ಅದ ರೀ, ರೈಸ್ ಅದ ರೀ. ಚಿಕ್ಕು ಬಂದ್ಬೇಕು ಈಗ, ಅದೇ ಪಟ ಪಟ ಗರಂ ಮಾಡ್ತೀನಿ ರೀ, ಅದೇ ಊಟ ಮಾಡ್ತೀವಿ ರೀ ಎಲ್ಲರೂ. ಈಗ ಬೆಳಗ್ಗೆ ಅಂತ ಎಲ್ಲರಿಗೆ ಚಿತ್ರಾನ್ನ ಮಾಡ್ಕೆಸಿಂದ ಕಟ್ಟಿಬಿಟ್ಟಿದ್ದೆ. ಈಗ ಹೆಚ್ಚಿಗೆ ಏನು ಮಾಡೋಣ ನೋಡಮ್ ಸಂಜೆ. ಈಗ ನೋಡ್ರಿ, ಗೋಲಿ ತೊಗೊಂಡೇ ಬಂದಿನಿಲ್ಲ ಮಮ್ಮ. ಡಾಕ್ಟ್ರ್ ಬಲ್ಲಿ ಹೋಗೇ ಬಂದೀವಿ. ಡಾಕ್ಟ್ರನು ಅಲ್ಲತ್ತನ, ಏನಾಗ್ಯದ ಅಂಬಿಕಾ ನಿನಗೆ, ಯಾಕೆ ಆರಾಮಾಗಲ್ಲಾಗ್ಯದ ಅದ್ಕೆಸಿನ. ಅವು ನೀ ಗೋಲಿರ ತಿಂತಿ ತಿನ್ನ ಇಲ್ಲ ಹಿಂಗೆ ಕೇಳ್ತಾನೆ. ನೀ ಗೋಲಿರ ತಿಂತಿ ತಿನ್ನಲ್ಲ ಕೇಳ್ತಾನೆ. ನಾ ಗೋಲಿ ತೊಲತ್ತೀನಿ ರೀ, ಎಲ್ಲ ತೊಲತ್ತೀನಿ, ಇಷ್ಟೆಲ್ಲ ಮಾಡತ್ತೀನಿ ನೋಡ್ರಿ ಅಂದ್ರೆ ಭೀ. ನಾ ಏನು ಪ್ಲ್ಯಾನ್ ಮಾಡಿದ, ಮನೆಗೆ ಬಂದ್ಬೇಕು ಒಂದಿಷ್ಟು ಬಟ್ಟೆ ವಾಷಿಂಗ್ ಮಷಿನ್ನಾಗ ಬಡ ಬಡ ಹಿಂಡಬೇಕಂತ. ಆಗಲ್ಲ ಆಗೈತೆ ನೋಡ್ರಿ ಫ್ರೆಂಡ್ಸ್. ಸೊ ಮಕ್ಕೊಂಬಿಡ್ಬೇಕಲ್ಲತ್ತೀನಿ ರೀ ಸ್ವಲ್ಪ ಹೊತ್ತು. ಚಿಕ್ಕು ಬರ್ಲಿ, ಚಿಕ್ಕು ಬಂದ್ಬಳಿಕ ಸ್ವಲ್ಪ ಊಟ ಮಾಡಿ ಮಕ್ಕೊಂಬಿಡಮಿಲ್ಲ ಮಮ್ಮ? ಪಾಸಿಬಲ್ ಐತಂದ್ರೆ ಹಿಂಡ್ತೀನಿ, ಇಲ್ಲ ಅಂತಂದ್ರೆ ನಾಳೆಗೆ ನೋಡ್ತೀನಿ ರೀ. ಇಷ್ಟೊತ್ತನ ಇಬ್ರು ಚಾವು ಮಾಡ್ಲತ್ತಾರ, ಇಬ್ರು ಹೊಡೆದಾಡಕತ್ತೀರ. ಇವ ಬಂದು ಒಂದು ಸೆಕೆಂಡ್ ಆಗಿಲ್ಲ, ಇವ ಗೇಟ್ ತೆಗಿಲಿಕ್ಕೆ ಹೋಗೇಸಿ ನನ್ನ ಜೊತೆ ಕಚ್ಚಾಡಕತ್ತಾನ. ಆಯ್ತು, ಮುಗೀತು. ಚಾಲೂ ರೀ ಅವ್ರಿಬ್ಬರದು. ನೋಡಿ, ನೋಡ್ರಿ, ನೋಡ್ರಿ ಅವ್ರದ್ದಿಬ್ಬರದು. ಅವ ಹಾರ್ದ ನೋಡಿ ಬಾತ್ರೂಮ್ಗೆ. ಹೆಂಗಿತ್ತು ಸ್ಕೂಲ್? ಯಾಕ?
ಊಟನೇ ಮಾಡಿಲ್ಲ.
ಯಾಕೆ?
ಅರೆ, ಊಟ ಮಾಡಿಲ್ಲ, ಕೆಲಸ ಭಾಳ ಕೊಟ್ಟಾರ ಹೊಲ್ಸ್. मेरी हिंदी की कॉपी पता है किसके पास थी?
ನಿಮ್ದು ಒಳ್ಳೇದೇ.
हमारे स्कूल में किसी बच्चे के डेस्क के नीचे थी।
ಒಂದು ಮಾತು ಹೇಳು, ಸ್ಕೂಲ ಎಜುಕೇಷನ್ ಎದಕ್ಕದ? ನಿಮ್ದು ಒಳ್ಳೇದಕ್ಕೆ ಅದಲ್ಲ? ನಾಳೆಗೆ ಏನು ತಿಂತೀರಿ? ಬಾಡ್ಕೊಂಡು ಬದುಕು ಬಾಳಕ್ಕೆ ಏನರೇ ಬೇಕಲ್ಲ. ಇವತ್ತು ಓದ್ರ ಬದ್ರೆ ನಾಳೆಗೆ ನಿಮಗೆ ಸಿಗ್ತದೆ. ಈಗ ನಿಮ್ಮ ಅಪ್ಪ ತಂದು ಕೊಡ್ಲತ್ತಾರ, ನಾಳೆಗೆ ಯಾರು ತಂದು ಕೊಡ್ತಾರೆ ನಿಮಗೆ?
ನಾವೇ ದುಡಿಬೇಕು.
ಹಾಂ, ನಿಮ್ಮ ಕಾಲ್ ಮ್ಯಾಗ ನೀವು ನಿಂದಿರ್ಬೇಕು.
ओरल करवा लो, छी, मना नहीं है, लेकिन काम बहुत सारा दे दिया सारे।
ನೋಡಿ, ನಾ ಈಗ ಊಟ ಗರಂ ಮಾಡ್ಲತ್ತೀನಿ. ಇಲ್ಲಿ ಅನ್ನನೂ ಗರಂ ಮಾಡ್ಕೊಂಡಿನಿ, ಪಲ್ಯ ಗರಂ ಮಾಡ್ಕೊಂಡಿನಿ, ಪ್ಲಸ್ ಇಲ್ಲಿ ಅನ್ನನೂ ಗರಂ ಮಾಡ್ಕೊಳತ್ತೀನಿ ನೋಡ್ರಿ ನಾ. ಚಿಕ್ಕು ಬಂದ ನೋಡಿ ಸ್ಕೂಲಿಂದ. ಆಯ್ತು, ಈಗ ಎಲ್ಲರೂ ಕಲ್ಪಿಸ್ತೀನಿ, ಈಗ ಊಟ ಮಾಡೋದ್ರಿ.
ನೋಡ್ರಿ, ಈಗ ಟ್ಯೂಷನ್ಗೆ ಹೋಗಕ್ಕೆ ರೆಡಿ ಆಗ್ಲತ್ತಾರ ನೋಡ್ರಿ ಸಾಬ್ರು. ಇವ ಇಲ್ಲಿ ರೆಡಿ ಆಗ್ಲತ್ತಾನ, ಇವ ಇಲ್ಲಿ ಮ್ಯಾಗ ರೆಡಿ ಆಗ್ಲತ್ತಾನ ನೋಡ್ರಿ ಫ್ರೆಂಡ್ಸ್. ನನಗೆ ಯಾಕೋ ಬಕ್ಕುಳ ತ್ರಾಸ ಆಗ್ಲತ್ತದ. ನೋಡಮ್ ತೋರ್ಸು, ನೋಡಮ್ ತೋರ್ಸು, ಎಲ್ಲಿ ಚಂದ ಅದ. ಟೋಪಿ ತೊಯ್ಕೋ. ಇಲ್ಲ, ನನಗೆ ಟೋಪಿಗೆ ಮಿಕ್ಕು, ನೀನು ಟೋಪಿ ಹಾಕೋ. ಡಾಕ್ಟರ್ ಬಲ್ ಹೋಗಿ ಬಂದೀನಿ ರೀ, ಗೋಲಿ ತೊಗೊಂಡೀನಿ ರೀ, ಎಲ್ಲ ಮಾಡೀನಿ. ಯಾಕೋ ಮೈ ಕೈನ ಭಾಳ ಜುಮ್ ಜುಮ್ ಅಲ್ಲತ್ತದ ರೀ ಫ್ರೆಂಡ್ಸ್. ಟೋಪಿ ಹಾಕೋ ಮಮ್ಮ, ಟೋಪಿ ಹಾಕೋ. ಇಬ್ರು ಟ್ಯೂಷನ್ ಕೊಟ್ಟರು ನೋಡ್ರಿ. ಬಾಯ್ ಮಮ್ಮ. ಒಂದು ಕಡೆ ನಿಂತು ಓದಿನ ಹಾಂ ಕೇಳಿಸ್ಲತ್ತದಿಲ್ಲ. ಇಬ್ರು ಟ್ಯೂಷನ್ ಕೊಟ್ಟರು.
कितना हो जाएगा?
ಇಬ್ರು ಸಾಬ ಟ್ಯೂಷನ್ಗೆ ಹೋಗೇ ಬಂದ.
क्या यार, बहुत।
ಮಿಕ್ಕು ಟೋಪಿ ಎಲ್ಲಿಟ್ಟು ಬಂದಪ್ಪ?
बैग में वो क्या कहते हैं, क्या कहते हैं, पता नहीं क्या बोल।
ನೋಡ್ರಿ, ಇಬ್ರು ಟ್ಯೂಷನಿಂದ ಬಂದರೆ ಈ ಸಹ ಪಾಪ್ಕಾರ್ನ್ ತಿನ್ಲತ್ತಿದ್ ಕುತ್ಕೆಸಿಂದ ಬಟ್ಟಲ್ ಮುಚ್ಚಿ ಮುಚ್ಚಿ ಇಡ್ಲತ್ತ ನೋಡ್ರಿ. ಏನು ಏನು ಪಾಪ್ಕಾರ್ನ್ ಯಾರು ತಿನ್ನದಂಗ. ಇವ ಅಂದ ಮಸ್ತ್ ಅಂತ ಚಾ ರಸ್ ಜಡ್ಲಿಕತ್ತಾನ. ಇಬ್ರು ಬಂದ್ ಕೇಸಿಂದ ಆಜು ಬಾಜು ಹೆಂಗೆ ಕೂತಾರ ನೋಡ್ರಿ.
ಚಾ.
ಅದಕ್ಕೆ ಅಂತ ಚಾ
ನ್ಯೂ ಕಾಂಬಿನೇಷನ್.
ಸೊ ನೋಡ್ರಿ, ಮಕ್ಕಳಾದಂಗ ಈಗ ನಾ ಅವ್ರಿಗೆ ಇಬ್ರಿಗೆ ಭಾಳ ಹೊಡಿತೀನಿ ರೀ, ಭಾಳ ಮಾಡ್ತೀನಿ, ಭಾಳ ಚಾವ್ ಮಾಡ್ತಾರೆ, ಸತಾಸ್ತಾರಂತ. ಅಂದ್ರೆ ಭೀ ನೋಡ್ರಿ, ಮತ್ತೆ ತಾಯಿ ಬಲ್ಲೇ ಬರ್ತಾವೆ ನೋಡ್ರಿ ಮಕ್ಕಳು. ಎಲ್ಲಿ ಹೋಗಲ್ರಿ, ಹೌದೇ? ಇವನೇ ಜಾಸ್ತಿನೇ ಹೊಡೆಸ್ಕೊತಾನೆ ರೀ ಅವನಕಿಂತ. ಅವರೇ ಹೊಡೆಸ್ಕೋ, ಇವನೇ ಜಾಸ್ತಿ ನನ್ನ ಕೈಲೇ ಹೊಡೆಸ್ಕೋ. ಅಂದ್ರೆ ಭೀ ಮಮ್ಮಿ ಮಮ್ಮಿ ಮಾಡ್ಕೊತ ಇರ್ತೀವಿ ನಾವು. ಚಿಕ್ಕು, ಆ ಪಾಪ್ಕಾರ್ನ್ ಹಾಕೊಂಬರ್ಲಕ್ಕ ಹೋಗ್ಯಾನ. ಚಿಕ್ಕ, ಏಮಮ್ಮ?
ಓ ಬ್ಯಾರೆ.
ಮೋಟರ್ ಚಾಲೂ ಮಾಡೋದಲ್ಲ ಅವಾಗ ಒಳಗೆ. ನೋಡಿ ಹೆಂಗೆ ಮಾಡ್ತಾನೆ. ನೀವೆಲ್ಲರೂ ಕಮೆಂಟ್ನಾಗ ಹೇಳತ್ತೀರಿ, ಚಿಕ್ಕು ಮಿಕ್ಕು ನಿಮ್ಮ ಮಮ್ಮಿಗೆ ಚಾವು ಮಾಡಬೇಡ್ರಪ್ಪ, ನೀವು ಇಬ್ರು ಸತಾಸ್ಬೇಡ್ರಿ ಅಂದಾರೆ. ಎಲ್ಲರೂ ಅಂದಾರ ಗೊತ್ತದ, ನಿಮ್ಮ ಮಮ್ಮಿಗೆ ನೀವು ಭಾಳ ಸತಾಸ್ತೀರಂತ ಕೇಸಿನ.
ಯಾರಂದಾರ? ನಾ ಸದಸ್ಯಲಿ.
ಪ್ರೀತಿನೂ ಅಷ್ಟೇ ಮಾಡ್ತಾರೆ ರೀ, ಚಾವನು ಅಷ್ಟೇ ಮಾಡ್ತಾರೆ ರೀ, ನನ್ನ ಕೈಲೇ ಹೊಡೆಸ್ಕೋತಾರೆ ಭೀ ಅಷ್ಟೇ ರೀ. ಇವರಿಬ್ರು ಭಾಳ ಅಂದ್ರೆ ಭಾಳ ಪರಿಶಾನ್ ಮಾಡಿಬಿಡ್ತಾರೆ ನೋಡ್ರಿ. ಹ್ಞೂ ಹ್ಞೂ ಹ್ಞೂ.
ನನ್ನ ಪಪ್ಪ ಬರ್ಲತ್ತಾರ, ಹೇಳ್ತೀನಿ.
ಏನು ಅಲ್ಲತ್ತದೇನೋ ನೋಡ್ರಿ, ನನಗೆ ಒಟ್ಟು ಆರಾಮೇ ಆಗಲ್ಲ ಆಗ್ಯದ ನೋಡ್ರಿ.
ಬ್ಲ್ಯಾಕ್ ಮ್ಯಾಜಿಕ್ ಮಾಡಲೇನು?
ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಯಾರೋ ಏನೋ, ಅವ್ರು ಅವ್ನ್ದು ಇದು ಮಾಡ್ಯಾರೋ, ನನಗೇನು ಗೊತ್ತು ಯಾರು ಏನು ಮಾಡ್ಯಾರತ್ತ.
ನಾ ದಿನ ದವಾಖಾನಿಗೆ ಹೋಗ್ತೀನಿ, ಇಂಜೆಕ್ಷನ್ ಹಚ್ಕೊಲತ್ತೀನಿ, ಗೋಲಿ ದವಾನು ತೊಗೊಂಡು ಹೊಂಟೀನಿ. ಕೇಳ್ಕೊರಿ ಏನು ಕೂದಲು ಮಮ್ಮ. ಇಷ್ಟೆಲ್ಲ ಮಾಡಿದ್ರೆ ಭೀ ಆರಾಮಾಗಲಾಗ್ಯದ ನೋಡ್ರಿ ನನಗೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ ಅಂಡ್ ಸಪೋರ್ಟ್ ಮಾಡ್ರಿ.
ಒಂದೊಂದು ಬೇರೆ. ನೋಡ್ರಿ, ಇಲ್ಲಿ ನಮ್ದಿಬ್ರು ಸಾಬರೀಗ ಓದ್ಕೋತ ಕುಂತಾರ ನೋಡ್ರಿ. ಮಮ್ಮಿನಿ ಇಲ್ಲೇ ಮ್ಯಾಗಿ ಕುಂತು ಕುಂತತಿ. ಒಂದು ಪಾಪು ಅಲ್ಲೇ ಹಿಟ್ಟು ಹಚ್ಕೊಂಡು ಅಲ್ಲೇ ಕುಂತಾರ. ನಾನು ಚೌಳಿಕಾಯಿ ಹೊರ್ಕೋತಿಲ್ಲೇ ಮ್ಯಾಗೆ ಕುಂತೀನಿ ನೋಡ್ರಿ ಫ್ರೆಂಡ್ಸ್. ಅವ್ರ ಪಪ್ಪಾನು ಹೊಂಟೀನಿ ಅಂತಲ್ಲತ್ತಾರ. ನನಗೆ ಯಾಕೋ ಬರೀ ಚಳಿ ಚಳಿ ಆಯ್ತದಂಗತ್ತ, ಫುಲ್ ಮೈ ಕಣ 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 ಅಲ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ಯಾರು ಏನು ಮಾಡತ್ತಾರೋ ಏನು ಬಿಡ್ಲತ್ತಾರೋ ಅದು ಭೀ ಗೊತ್ತಿಲ್ಲ ನೋಡ್ರಿ. ನೋಡಮ್ರಿ, ಬಂದಿದ್ದಕ್ಕೆ ಬಾ ನಮ್ಮಿ, ಹೋಗಿದ್ದಕ್ಕೆ ಹೋಗ ನಮ್ಮಿ. ತಿನ್ನು ಹೊಟ್ಟೆ ಸಲುವಾಗಿ ಮಾಡೇಬೇಕಲ್ರಿ, ಮಕ್ಕಳ ಸಲುವಾಗಿ ಮಾಡಲೇಬೇಕಲ್ರಿ. ಅದಕ್ಕೆ ಸೇನ ತೊಗೊಂದಿಷ್ಟು ಹೋಳಿ ಮಾಡಿ ಇಡ್ತೀನಿ. ಅವ್ರ ಪಪ್ಪ ಬಂದು ಮಾಡ್ತೀನಿ ಅನ್ನೋ ಪಾಸಿಬಲ್ ಐತದ. ನಾನೇ ಒಂದಿಷ್ಟು ಚೌಳಿಕಾಯಿ ಪಲ್ಯ ಚಪಾತಿ ಮಾಡ್ಕೊಂಬಿಡ್ತೀನಿ. ನೋಡಮ್ರಿ ಏನೇನಾಗ್ತದೆ. ಈಗ ಅವರಿಬ್ಬರು ಹೋಮ್ವರ್ಕ್ ಮಾಡತ್ತಾರೆ ನೋಡ್ರಿ ನಮ್ಮ ರಾಜ್ಕುಮಾರ್ಗಳು. ನಾನು ನೋಡ್ರಿ ಚೌಳಿಕಾಯಿ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ, ಒಂದು ನಾಲ್ಕು ಚಪಾತಿ ಲಟಾಸ್ಕೋಬೇಕಲ್ಲತ್ತೀನಿ. ಪಾಸಿಬಲ್ ಐತಂದ್ರೆ, ಇಲ್ಲಾಂದ್ರೆ ಅನ್ನ ಚೌಳಿಕಾಯಿ ಪಲ್ಯನೇ ಆಗ್ತದೆ. ಚೌಳಿಕಾಯಿನೂ ಕಟ್ ಮಾಡಿ, ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿನೂ ತೊಗೊಂಡು ನೋಡ್ರಿ. ಈಗ ಗ್ಯಾಸ್ ಎಲ್ಲ ಚಂದ ಸಾಫ್ ಸೂಪಿ ಎಲ್ಲ ಅದ, ನೀಟ್ ಆ್ಯಂಡ್ ಕ್ಲೀನ್. ಬಟ್ಟೆ ಇವೆಲ್ಲ ತೊಳಿಬೇಕ್ರಿ. ಈಗ ಇವು ಬಾಂಡೆಗಳವ, ಇವಿಷ್ಣು ಸರ ಸರ ತೊಳ್ಕೊತೀನಿ, ಇದು ಕುದ್ಲಿಕ್ಕಿಟ್ಟು.
ಈಗ ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಈಗ ಎಲ್ಲ ಬಾಂಡೆ ತೊಳ್ದಾಳ. ಈಗ ತೊಳೆದಕ್ಕೆ ಈಗ ಸ್ಟ್ಯಾಂಡ್ನಾಗ ಇಡ್ಲತ್ತಳ.
ಮತ್ತು ಇವ್ರ ಪಪ್ಪನೂ ಹೊಂಟಾರಂತ ಆಯ್ತು, ಇನ್ನೊಂದು 5 ನಿಮಿಷ ಬರ್ತೀನಿ ಅಲ್ಲತ್ತಾರ. ಫಸ್ಟ್ ದವಾಖಾನಿಗೆ ಹೋಗ್ಬರಂಬ ಅಲ್ಲತ್ತಾರ. ಇನ್ನೊಂದು ಬ್ಲಡ್ ಟೆಸ್ಟ್ ಮಾಡ್ಸಂಬಂತ ಅಲ್ಲತ್ತಾರಿ. ನೋಡಣ. ಅದೇ ಅದೇ ನೋಡಲ್ಲಿ, ಅಮಾವಾಸ್ಯಕ್ಕೆ ರಾತ್ ಆದಂಗೆ ಆಗ್ಯದ ನೋಡಗ. ಹೊರಗೆ ನೋಡ್ರಿಗ ಹೋಗಿ.
भूत ना यहाँ पे ना.
ಹೋಗಿ ಹೆಂಗೆ ಹೊಂಟದ ನಿಂದು? ಬರ್ರಿ ಹೋಗಮ್.
ನೋಡ್ರಿ ಗಾಯ್ಸ್, ಇಲ್ಲಿ ಪಪ್ಪ, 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 ಪಪ್ಪ.
ಎದಕ್ಕ ಅಂತ ಹೇಳ್ದೆ, ನಾನು ಬೇಡ ಅಂತ ಹೇಳ್ದೆ.
ಪಪ್ಪ ಬಂದ್ರ ನೋಡ್ರಿ ಗಾಯ್ಸ್. ಬರ್ರಿ ಹೋಗಮಿ.
ಆರಾಮ್ ಆರಾಮ್ ತಪ್ಪಿತ್ತು.
ಹಾಸ್ಪಿಟಲಿಗೆ. ಮಮ್ಮಿ, ಪಪ್ಪ, ಪತ್ನ, ಚಿಕ್ಕ ಅಣ್ಣ ಮನ್ಯಾಗನ. ಬರ್ರಿ. ಅವ್ರಿಂದರ ಇದು ಮೇನ್ ರೋಡ್, ಅಲ್ಲಿ ಪೂರ ಕೊರ ಕೊರ.
ನೋಡ್ರಿ, ಫುಲ್ ಹ್ಯಾಂಗ ಆಗ್ಯದ, ಫಾಗಿ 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 ಆಗ್ಯದ ನೋಡ್ರಿ ಈಗ.
ಮತ್ತೆ ಹಾಸ್ಪಿಟಲ್ ಬಂದೀವಿ ಬ್ಲಡ್ ಟೆಸ್ಟ್ ಮಾಡಿಸ್ಲಕ್ಕ. ಔಚ್.
ಮುಂಜಾನೆ ಬಂದು ಪಾಪ ಅವಾಗಲೂ ಬಿಸಿ ಇದ್ರೆ, ಅವಾಗಲೂ ಹೆಣ್ಮಗಳು ಇದ್ದಿಳು ನಮಗೆ. ಅವಾಗಲೂ ಆಕಿ ಗ್ಲುಕೋಸ್ ಏರ್ಸ್ಲತ್ತಾರೆ, ಈಗ ಮತ್ತೆ ಆಕಿ ಗ್ಲುಕೋಸ್ ಏರ್ಸ್ಲತ್ತಾರೆ.
ठंडा पानी, चावल, दही, ये सब कुछ लेना है।
आराम से.
हाँ, उसको मेरी टेंशन बहुत रहती है, उसको मुझे थोड़ा सा भी दुख नहीं होना चाहिए।
अब एक बार में निकालो, दो बार में ही बता दूँ।
आपको पहले वार्निंग दिया उसने, बोलना इतना सा निकालेंगे पहले।
हैं, अच्छा, अपनी भाषा में दे दिया, मुझे पता भी नहीं चला।
हाँ, वार्निंग बोल दिया उसने, बोलो कि इतनी सी क्यों निकाली।
ಕೈ ಹಿಡಿಯು ಪಪ್ಪ ಮಮ್ಮಿಂದ.
मोड़ लो, ऐसे मोड़ लो।
ನೋಡಿ ಗೈಸ್, ಫೈನಲಿ ಮಮ್ಮಿಂದ ಬ್ಲಡ್ ತೆಗ್ದಾರ. ನಾ ನೋಡಿದ್ರೆ ಮೈ ಜುಮ್.
ಡಾಕ್ಟ್ರಿಗೆ ವಾರ್ನಿಂಗ್ ಕೊಡ್ಲಕತ್ತ, ನಮ್ಮ ಮಮ್ಮಿದ ರಕ್ತ ಸ್ವಲ್ಪ ತೆಗಿ ನೋಡಂತ.
पेन दिख रहा था वो? कई बार ऐसा होता है, हमें नहीं दिखता ना, सामने होता है।
ನೋಡಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಹೋಗ್ಲತ್ತೀವಿ ಎಲ್ಲರೂ.
ರಕ್ತದಾನ ಮಾಡಿ ಹೊಂಟೀವ್ರಿ ಈಗ.
ರಕ್ತದಾನ ದಾನ ಮಾಡಿ ಬಂದೇವಿ.
ಬ್ಲಡ್ ಟೆಸ್ಟ್ ಮಾಡ್ಕೆ ಹೊಂಟೀವ್ರಿ ಮನೆಗೆ. ನಾಳೆ ರಿಪೋರ್ಟ್ ಬರ್ತಂತ. ನೋಡಮ್ರಿ ಏನು ಬರ್ತದೆ ನಾಳೆ ರಿಪೋರ್ಟ್ದಾಗ.
ನೋಡಿ, ಅದೆಲ್ಲ ಮಮ್ಮಿಗೆ ಚೌಳಿಕಾಯಿ ಪಲ್ಯ ಸಲುವಾಗಿ ಎಲ್ಲ ಮಾಡಳ.
ನಾ ದವಾಖಾನಿಗೆ ಹೋಲಿ, ನಾ ಎಲ್ಲಿ ಹೋಲಿ, ಏನೇ ಮಾಡಲಿ, ಮನುಷ್ಯನ ಮೈಂಡ ಅಂತಾರಲ್ಲ, ಮನುಷ್ಯ ಮೆಂಟಲಿ ಫಿಸಿಕಲಿ ಸ್ಟೇಬಲ್ ಇತ್ತಲ್ರಿ, ಅದು ತಾನೇ ಆರಾಮಿರ್ತದೆ. ದವಾಖಾನೆ ತೋರ್ಸೋದ್ರಿಂದ ರೊಕ್ಕ ಖರ್ಚು ಮಾಡೋದ್ರಿಂದ ಭಾಳ ಆಗ್ತದೆ. ಯಾಕಂದ್ರೆ ಎಲ್ಲ ಉಲ್ಟಾ ಅದ ರೀ. ನೋಡೋಣ, ಅಂದ್ರೆ ಭೀ ಹೋಗಿ ಮತ್ತೊಂದು ಟೆಸ್ಟ್ ಮಾಡಿಸ್ಕೊಂಡ್ಬಂದೀನಿ. ಏನಾಗ್ತದಂತ. ಚೌಳಿಕಾಯಿ ಪಲ್ಯ ಮಾಡತ್ತೀನಿ. ಉಳ್ಳಾಗಡ್ಡಿ, ಟಮಾಟ, ಬೆಳ್ಳುಳ್ಳಿ ಎಲ್ಲ ತೊಗೊಂಡು ನೋಡ್ರಿ. ನಾ ಈಗ ಜಲ್ದಿ ಪಲ್ಯ ಮಾಡ್ಕೋತೀನಿ. ಇನ್ನು ನೋಡ್ರಿ, ಎಣ್ಣೆ ಜಾಸ್ತಿ ಕಾದಿ ಬೆಳ್ಳುಳ್ಳಿ ಸುಟ್ಟೈತೆ ನೋಡಿ, ಸುಡಲ್ಲ ಆಗ್ಬಿಟ್ರೆ ಕಡ್ತೀರಿ ಖರಾಬ್. ಇಲ್ಲಿ ನೋಡಿ, ಎಲ್ಲಿ ಟಮಾಟೆ ಕಟ್ ಮಾಡೀನಿ, ಚೌಳಿಕಾಯಿನೂ ಇಲ್ಲಿ ಕುದಿಸ್ಕೊಂಡು ಇಟ್ಕೊಂಡಿನಿ ಚಂದನತ್ತ. ಇಲ್ಲಿ ನೋಡ್ರಿ, ಮೆತ್ತಗಾಗ್ಯಾವ. ಮತ್ತಂದ್ರೆ ನೋಡ್ರಿ, ಇದು ನಿನ್ನೆ ಮಸಾಲೆ ತೊಗೊಂಬಂದಿದ್ವಲ್ರಿ, ಅದು ಮಸಾಲೆ, ಮತ್ತಂದ್ರೆ ಪುಡಿ ಖಾರ, ಉಪ್ಪು, ಅರಿಶಿಣ, ಮಸಾಲೆ ಖಾರ ಆಯ್ತು. ಇಷ್ಟದವರೆಗೆ ಬಡ ಬಡ ಮಾಡ್ತೀನಿ. ಇಲ್ಲ ಅನ್ನಕ್ಕೂ ಇಟ್ಟುಬಿಟ್ಟೀನಿ ರೀ. ಈಗ ಜಲ್ದಿ ಜಲ್ದಿ ಮಾಡ್ಕೋತೀನಿ.
ನೋಡಿ ಗಾಯ್ಸ್, ಎಲ್ಲ ಮಮ್ಮಿಗೆ ರೊಟ್ಟಿ ಮಾಡಳ ಇಲ್ಲಿ. ಚೌಳಿಕಾಯಿ ಪಲ್ಯ ಆಗ್ಯದ, ರೆಡಿ.
ರೊಟ್ಟಿ ಅಂದ್ರೆ ಪಲ್ಯ ರೆಡಿ ಅಲ್ಲತ್ತದ. ಎಷ್ಟು ಚಂದ ಕಾಣಿಸ್ಲತ್ತದ. ಆಯ್ತು, ಇದು ಪೂರ ಕಂಪ್ಲೀಟ್ ಆಗ್ಯದ. ಇದ್ರಾಗ ಸ್ವಲ್ಪ ಶೇಂಗದ ಹಿಂಡಿ ಹಾಕ್ಬಿಡ್ತೀನಿ, ಪಲ್ಯ ರೆಡಿ ಆಗ್ಬಿಡ್ತದೆ.
ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ನಡೆದ ನಮ್ಮ ಮನ್ಯಾಗ. ಬ್ಯಾಡ ಅಂತ ಹೇಳಕತ್ತೀನಿ, ಬಟ್ ಕೇಳೋದು ಹೊಂಟಾಳ.
ಆಲ್ರೆಡಿ ನಾನು ನಾದಿದ್ದಲ್ರಿ, ಚಪಾತಿ ಹಿಟ್ಟು ನಾದಿದಲ್ಲ. ನಾದಿದ್ದಿಲ್ಲ ಅಂತಂದ್ರೆ ಒಂದು ಮಾತು ಹೌದು. ನಾಳೆ ಇವತ್ತು ಹಾಳು ಮಾಡಕ್ಕೆ ಬರಲ್ಲ ರೀ. ಹಂಗಂತ ಬಡ ಬಡ ಮನುಷ್ಯ ಒಂದು ಎರಡು ಎರಡು ಚಪಾತಿ ಮಾಡತ್ತೀನಿ. ಪಲ್ಯನೂ ರೆಡಿ ಆಗ್ಯದ, ರೈಸ್ನೂ ಆಗ್ಯದ, ಈಗ ಹಾಲು ಗರಂ ಮಾಡ್ಲತ್ತೀನಿ. ಇವ್ರು ವಾಷಿಂಗ್ ಮಷಿನಾಗ ಏನು ಬಟ್ಟೆ ಹಿಂಡ್ಲಕತ್ತಾರ ನಿಂತಿ ಕೆಸಿನ. ಇಬ್ರು ಕಲ್ತು ಒಂದೊಂದು ಮಾಡ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ, ಈಗ ನಮ್ಮದು ಅಡುಗೆ ಎಲ್ಲ ರೆಡಿ ಐತೆ ನೋಡ್ರಿ, ಊಟ ರೆಡಿ ಆಗ್ಯದ. ಬರ್ರಿ ಈಗ ಊಟ ಮಾಡಮ್ಮಿ. ಬಿಸಿ ಚಪಾತಿ ಮಾಡೀನಿ ರೀ ನಾ, ಮತ್ತಂದ್ರೆ ಚೌಳಿಕಾಯಿ ಪಲ್ಯ ಮಾಡೀನಿ ರೀ, ಮತ್ತಂದ್ರೆ ಈಗ ಇಲ್ಲಿ ರೈಸ್ ಗರಂ ಮಾಡ್ಕೊಂಡಿನಿ. ಬರ್ರಿ ಈಗ ಊಟ ಮಾಡಮ್ರಿ.
ನೋಡ್ರಿ, ಜಸ್ಟ್ ಊಟ ನಡೆದ ನಮ್ದು ಎಲ್ಲರದು. ಚೌಳಿಕಾಯಿ ಪಲ್ಯ, ರೊಟ್ಟಿ.
ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ಬರ್ರಿ ಊಟ ಮಾಡಮಿ.
ಬಟ್ಟೆ ಒಗದ್ ಗುಂಪಿ ಹೆಂಗೆ ಕಾಣಿಸ್ಲತ್ತ ನೋಡಿ. ಸಾಕ್ಸ್ ಎಲ್ಲ ಇದೆ ಮುಗಿಸಿದ್ರೆ ಸುಮ್ಮನೆ ಗರ್ಮಿ ಇದ್ರೆ ಒಣಗ್ತಾವ ಅಂತ ಕೇಸಿ ನಾವು. ಬಟ್ಟೆ ಭಾಳ ಆಯ್ತು ರೀ, ಎರಡು ಬಕೆಟ್ ಬಟ್ಟೆ ಇದು. ಸಂತೋಷ ಹೆಂಗೆ ಹಾಕ್ಯಾನ. ಹಿಂಗದ ನೋಡ್ರಿ ಪ್ರೊಸೀಜರ್. ಬರ್ರಿ ಊಟ ಮಾಡಮ್ರಿ ಎಲ್ಲರೂ. ನೋಡ್ರಿ, ಊಟ ಅದು ಎಲ್ಲ ಐತಿ. ಈಗ ಈ ಬ್ಲಾಗ್ ಎಂಡ್ ಮಾಡಕತ್ತೀನಿ ನೋಡ್ರಿ. ಸೊ ನಿಮ್ಮೆಲ್ಲರಿಗೆ ನನ್ನ ವೀಡಿಯೋಸ್ ಹ್ಯಾಂಗೆ ಅನ್ಸ್ಲತ್ತಾವ, ಏನು ಏನು ಸುದ್ದಿ ಅಂತದಂತೂ ನಾ ಬಿಲ್ಕುಲ್ ನಿಮಗೆ ಕೇಳಪ್ಲೇ ಇಲ್ಲ. ಯಾಕಂದ್ರೆ ನಂಗೆ ಗೊತ್ತದ ನಿಮ್ಗೆ ಯಾರಿಗೂ I think ಇಷ್ಟ ಆಗಲ್ಲಾಗ್ಯದ ಅಂತ ಅನಿಸ್ಲತ್ತದ. ಬರೀ ಮನಿ ದವಾಖಾನಿ ದವಾಖಾನಿ ಮನಿ, ಇದೇ ಅಳೋದು ಕರೆಯೋದು, ಇದೇ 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 ಇದೆ ಅಂತ ಕೆಲಸ. ಬಟ್ ನನ್ನ ಲೈಫ್ನಾಗ ಏನು ನಡ್ಲಿಕತ್ತದ ಅದೇನೇ ಹೇಳ್ಕೊಲತ್ತೀನಿ, ಅದೇನ ನಿಮಗೆ ತೋರ್ಸಕತ್ತೀನಿ ನೋಡ್ರಿ. ಪಾಸಿಬಲ್ ಆದಷ್ಟು ಮಾಡ್ಲಕತ್ತೀನಿ ರೀ. ಆ್ಯಕ್ಚುಲ್ದಾಗ ಬ್ಲಾಗ್ ಮಾಡೋದೇ ಬಿಡ್ಬೇಕಂತ ಅಲ್ಲಕತ್ತೀನಿ ರೀ. ನೋಡಮ್ರಿ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ. ಫಸ್ಟ್ ಜರ ಹೆಲ್ತ್ ಇಶ್ಯೂ ಅಲ್ಲತ್ತದ, ಎಲ್ಲ ಸಾರ್ಟ್ ಔಟ್ ಆಗಲಿ, ಆಮ್ಯಾಗ ನೋಡ್ತೀನಿ ರೀ. ಮಾಡಿದ್ರೆ ಮಾಡ್ದೆ, ಮುಂದಿನ ಮುಂದೆ ಏನೇನು ಆಗ್ತದೆ ಏನೇನು ಬಿಡ್ತದೆ ನೋಡಮ್ರಿ. మీకు ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮಿ. ನಾಲ್ಕು ದಿನ ಜೀವನ ಅದ, ಅಥವಾ ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.